ನಾನು Suryakant Chakra, Kalaburagi YouTube channel. ನಾನು ಪ್ರತಿಯೊಂದು ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ನೋಡ್ಬೇಕು, ಇಲ್ಲಿ ಶರಣಬಸವೇಶ್ವರ ದೇವಸ್ಥಾನ ಆಗಿದೆ. ಇಲ್ಲಿ ಭಾಳ ಹಳೆಯ ಪುರಾತನ ಒಂದು ಮಂದಿರ ಗುಡಿಯಾಗಿದೆ. ಮೊದಲು ಮೊದಲಿನ ಹಳೆ ಜಮಾನದಾಗಿದೆ ಇದು ನೋಡಬೇಕು. ನೋಡ್ಬೇಕಿಲ್ಲಿ ಯೂಟ್ಯೂಬ್ ಯೂಟ್ಯೂಬ್ ನನ್ನ ಎಲ್ಲ ಗೆಳೆಯರು ನೋಡುವಂಥದ್ದೊಂದು ಒಂದು ಹಳಿ ಜಮಾನ ಗುಡಿಯಾಗಿದೆ. ಇಲ್ಲೆಲ್ಲ ಗಿಡ ಮರವನ್ನು ಹಚ್ಚಿದ್ದಾರೆ. ಒಳ್ಳೆಯ ಒಂದು ಸೀನ್ ಆಗಿದೆ. ಇಲ್ಲಿ ಪಕ್ಕದಲ್ಲಿ ಒಂದು ಗುಂಪ ಅಂತ ಒಂದು ಆಶ್ರಮ ಇದೆ ಆಗಿದೆ. ಈ ಗುಂಪಾಗಿದೆ ನೋಡಬೇಕು. ಇಲ್ಲಿ ಸಾಧು ಸಂತರು ಇಲ್ಲೆಲ್ಲ ಬಂದು ಇಲ್ಲಿ ವಿಶ್ರಾಂತಿಯನ್ನು ಪಡಿತಾರೆ, ಇಲ್ಲೇ ಇರ್ತಾರೆ. ಬೇರೆ ಊರವರು ಕೂಡ ಒಂದು ಆಶ್ರಮದಲ್ಲಿ ಇಲ್ಲೇ ವಿಶ್ರಾಂತಿಯನ್ನು ಪಡಿತಾರೆ. ಬಸ್ಸನ್ನು ಸಿಗಲ್ದ ಇಲ್ಲಂದರೆ, ಬಸ್ ಇಲ್ಲಂದರೆ ಅವರಿಗೆ ಏನಾದರೂ ಬೇರೆ ಊರಿಗೆ ಹೋಗ್ಲಿಕ್ಕೆ, ಅವರಿಗೆ ಅವ್ರ ಊರಿಗೆ ಅವ್ರಿಗೆ ಹೋಗ್ಲಿಕ್ಕೆ ಇಲ್ಲಂದರೆ ಇಲ್ಲೇ ಅವನು ನೈಟನ್ನು ಇಲ್ಲೇ ಉಳ್ಕೋತಾರೆ. ನೋಡಬೇಕು ಯೂಟ್ಯೂಬ್ ಚಾನಲ್ ಅಂದರು. ಇದು ಭಾಳ ಹಳಿ ಜಮಾನ ಆಗಿದೆ. ಇಲ್ಲೆಲ್ಲ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಟಾಕಿ ಆಗಿದೆ. ನೋಡಬೇಕು, ಗಿಡ ಮರ ತುಂಬ ಒಂದು ಒಳ್ಳೆಯ ಸೀನ್ ಆಗಿದೆ. ಇಲ್ಲಿ ಎದುರುಗಡೆ ಸಾಧು ಮಲ್ಲಪ್ಪ ಮುತ್ತನ ಲಿಂಗೈಕ ಇಲ್ಲಿ ಇದು ಸಂಬಂಧಿ ಆಗಿದೆ, ಗೋರಿ ಆಗಿದೆ. ನೋಡಬೇಕು, ಇಲ್ಲಿ ಸಾಧು ಸಂತರು ಬಂದು ಇಲ್ಲಿ ಇಲ್ಲಿ ಚಿಲುಮೆಯನ್ನು ಸೇರ್ತಾರೆ. ಇಲ್ಲಿ ನೋಡಬೇಕು, ಧ್ವನಿಯಾಗಿದೆ. ಈ ಸೀನು ಒಳ್ಳೆ ನೋಡುವಂಥದ್ದು ಪುರಾತನ ಹಳಿ ಜಮಾನದ ಗುಂಪನ್ನು ಆಗಿದೆ ಇಲ್ಲಿ. ಇದು ಚಂದನಕೇರಾ ಗ್ರಾಮವಾಗಿದೆ. ನಮ್ಮ ಗುಲ್ಬರ್ಗ ಡಿಸ್ಟಿಕಲ್ಲಿ ಬರುತ್ತೆ, ಚಿಂಚೋಳಿ ತಾಲೂಕು.
ಇದು ಚಂದನಕೇರಾ ಗ್ರಾಮ ಊರನ್ನಾಗಿದೆ. ನೋಡಬೇಕು, ಪ್ರತಿಯೊಂದು ಅಪ್ಡೇಟ್ಸ್ ನಾನು ಕೊಡ್ತಾ ಹೋಗ್ತೀನಿ. ಯೂಟ್ಯೂಬ್ ಚಾನಲ್ ನಾನು SURYAKANT CHAKARA. ನಮಸ್ಕಾರ. ನನ್ನ ಒಂದು ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ ಗೆಳೆಯರೇ.